ಅಧ್ಯಕ್ಷ ಆಗ್ಲಿಕ್ಕೆ ಆಸೆ ಇದೆ, ಮಂತ್ರಿ ಆಗ್ಲಿಕ್ಕೆ ಆಸೆ ಇದ್ದೇ ಇದೆ. ಆದರೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು. ಪಕ್ಷ ತೀರ್ಮಾನವೇ ಅಂತಿಮ. ಹಿಂದಕ್ಕೆ CM ಅಂತ ಕೂಡ ಬಹಳಷ್ಟು ಓಡಾಡಿತು, ಈಗ ಅಧ್ಯಕ್ಷ ಅಂತ ಓಡಾಡ್ತಾ ಇದೆ. ಅದು ನಮ್ಮ ಉತ್ಸಾಹ ಅಷ್ಟೇ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕಾಯ್ತು, ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ. ಸೊ ನಾವೆಲ್ಲ ಕಾದ್ ನೋಡ್ಬೇಕಷ್ಟೇ.
ಸರ್, ನೀವೇನಾದ್ರೂ ಹೈಕಮಾಂಡ್ನ?
ಇಲ್ಲ ಇಲ್ಲ, ನಾವೇನು ಯಾರಿಗೆ ಒತ್ತಾಯ ಮಾಡ್ತಾ ಇಲ್ಲ ಅಥವಾ ನಮಗೆ ಆಸೆನೂ ಇಲ್ಲ. ಸೊ ಈಗೆಲ್ಲ ಚುನಾವಣೆ ಗೆಲ್ಲಿಸಿದೀವಿ, ತೃಪ್ತಿ ಇದೆ. ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದೀವಿ, ತೃಪ್ತಿ ಇದೆ. ಅಲ್ಲಿಗೆ ನಾವು ಹೆಚ್ಚು ಗಮನ ಹರಿಸ್ತಾ ಇದೀವಿ.
ಅಹಿಂದ ನಾಯಕರಿಗೆ ಕೊಡಬೇಕು ಅನ್ನುವಂತ ಒತ್ತಾಯ ಇದೆ.
ಇದೇ ಒತ್ತಾಯ, ಅದೇ ಹೇಳಿದಿಲ್ಲ, ಒತ್ತಾಯ ಇದ್ರೂ ಕೂಡ ಅಂತಿಮವಾಗಿ ನಮ್ಮ ವರಿಷ್ಠರು ತೀರ್ಮಾನ ಮಾಡಬೇಕು, ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ಅದರಿಂದ ಆಗುವಂಥ ಲಾಭಗಳೇನು, ಇದೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ನೇಮಕ ಮಾಡ್ತಾರೆ.
ಅಧಿಕಾರ ಹಂಚಿಕೆ ಅನ್ನುವಂಥ ವಿಚಾರ ಬಂದಾಗ ಸರ್, ಉತ್ತರ ಕರ್ನಾಟಕ ಯಾವಾಗಲೂ ಅನ್ಯಾಯ ಆಗ್ತಾನೆ ಇದೆ. ಇದ್ರ ಬಗ್ಗೆ ಯಾರು ಧ್ವನಿನೇ
ಎಲ್ಲ ಅನ್ಯಾಯ ಸಾಕಷ್ಟು ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಲಿ ಎಲ್ಲ ಮಂತ್ರಿಗಳು ಇದೀವಿ ನಾವು ಈ ಸಾರಿ. ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಒಳ್ಳೆ ಖಾತೆಗಳನ್ನ ಕೊಟ್ಟಿದ್ದೀವಿ ಸರ್ಕಾರ ಈ ಸಾರಿ.
2028ರ ತನಕ ರೇಸ್ನಲ್ಲಿಲ್ಲ ಅಂತ ಹೇಳಿದ್ರಿ ನೀವು.
ಹೌದು, ಕರೆಕ್ಟ್. ಈಗ ಈಗ ಅದನ್ನೇ ಹೇಳ್ತೀನಿ, ಮತ್ತೆ ರೇಸ್ವರೆಗೆ ಇಲ್ಲ ಅಂತ ಹೇಳಿದ್ವಿ, ಮುಂದೆ ನಮ್ಮ ತೇರು ಅಂತ ಹೇಳಿದ್ರಿ.
ಡಿಸೆಂಬರ್ 5 ಸಿದ್ದರಾಮ ಸಮಾವೇಶ ಏನ್ ಮಾಡ್ತಾ ಇದ್ದಾರೆ?
ಇಲ್ಲ, 8 ಅಂತ ಹೇಳಿದಾರೆ, ಇನ್ನೂ ಕನ್ಫರ್ಮ್ ಇಲ್ಲ. 8ಕ್ಕೆ CM ಅವರು ಬರ್ಬೋದು, ಇನ್ನೂ ಕನ್ಫರ್ಮೇಶನ್ ಇಲ್ಲ. ಇಲ್ಲಾಂದ್ರೆ ಮತ್ತೊಂದು ಸಾರಿ ಬರ್ತಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ ಅಂತ ಆ ಸಮಾವೇಶ.
ಯಾಕೆ?
ಯಾರೋ
ಹಾಸನದಲ್ಲಿ ಸಮಾವೇಶ ಮಾಡೋ ಮುಖಾಂತರವಾಗಿ ಸಿದ್ದರಾಮೋತ್ಸವ ಮಾದರಿಯಲ್ಲಿ ಬಲ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಸರ್.
ಮಾಡೋದು ಬೇಡ.
DK Shivakumar ಅವರು ಬೆಂಬಲಿಗರು ಹೈಕಮಾಂಡ್ ಪತ್ರ ಬರೆದಿದ್ದಾರೆ.
ಯಾರು ಹೇಳ್ರಿ, ಎಲ್ಲಿದೆ ಪತ್ರ?
ಪತ್ರ ವೈರಲ್ ಆಗಿದೆ ಸರ್, ಆಲ್ರೆಡಿ ಸುದ್ದಿ ಆಗಿದೆ, ಸುದ್ದಿ ಆಗಿದೆ ಸರ್.
ವೈರಲ್ ಆಗಿದೆ ಸರ್ ಎಲ್ಲ.
ಯಾರಿಗೆ ಬರ್ದ್ರು, ಯಾರು ನೋಡಿದ್ರು, ಅದ್ರ ಮ್ಯಾಗ ಆಕ್ಷನ್ ಯಾರು ತಗೋರ್ಬೇಕಲ್ಲ. ಏನೋ ಒಂದು ವಾಟ್ಸಪ್ ತಗ ಬಂದ್ರ ಅದು ಇಡೀ ಪಕ್ಷದ ನಿರ್ಧಾರ ಆಗೋಲ್ಲ ರೇ. ಅಧ್ಯಕ್ಷ ಇದ್ದಾರೆ, CM ಇದ್ದಾರೆ, ಅವ್ರು ಅದನ್ನ ತೀರ್ಮಾನ ಮಾಡ್ತಾರೆ, ಎಲ್ಲಿ ಮಾಡ್ಬೇಕು, ಯಾವಾಗ ಮಾಡ್ಬೇಕು.
ಸರ್, ಈ ಪಣ ಬಡದಾಟ ಅನ್ನೋದು ಬೂದಿ ಮುಚ್ಚಿದ ಕೆಂಡದಂಗಿದೆ ಕಾಂಗ್ರೆಸ್ನಲ್ಲಿ, ಇದು ಹೊರಗೆ ಬರ್ತಾ ಇಲ್ಲ. ಈಗ DKC versus Siddaramaiah ಆಗುತ್ತೆ, ಒಂದ್ಸರಿ Satish Jarkiholi ವರ್ಸಸ್ ಆಗುತ್ತೆ.
ನಾವು ಹೇಳೋದು ಇದು 10ನೇ ಸಲ, 10ನೇ ಸಲ ಹೇಳ್ತಾ ಇದೀನಿ.
ಹಾ ಸರ್,
ನಮ್ಮ ಪಕ್ಷದಲ್ಲಿದೆ, ಬೇರೆ ಪಕ್ಷದಲ್ಲಿದೆ ಅಂತ ಹೇಳ್ತಾ ಇದೀನಿ ನಾನು. ಪಕ್ಷ ಅಂದ್ಮೇಲೆ ಇದು ಇರುದೇ, ಪಕ್ಷ ಅಂದ್ಮ್ಯಾಗ ಇರುದೇ ಅದು.
ಇದು ಸರಿ ಆಗೋದು ಯಾವಾಗ ಸರ್ ಅದು?
ಬಡದಾಟ ಇದೆ ಸರ್,
ಮತ್ ನಾವ್ ಗೆದ್ದಿವಿ ಹೆಂಗ ಹಂಗಾರ ಬಡ್ದಾಟಿದ್ರೆ?
ನಾಯಕತ್ವ ಬದಲಾವಣೆ.
ಬಡ್ದಾಡಿದ್ರೆ ಇದ್ರೆ ಗೆದ್ದಿವಿ ಹೆಂಗ ಅನ್ನೋದು ಪ್ರಶ್ನೆ. ಚುನಾವಣೆ ಬಂದಾಗ ಒಂದಾಗ್ತೀವಿ, ನಮ್ಮ ನಮ್ಮ ಅಭಿಪ್ರಾಯ ನಮ್ಮ ವಿಚಾರಗಳು ಸಪ್ರೇಟ್ ಇದ್ರು ಕೂಡ ಪಕ್ಷ ಅಂದಾಗ ನಾವೆಲ್ಲ ಒಂದಾಗ್ತೀವಿ ಅಷ್ಟೇ.
ಈ ಸಮಾವೇಶ ಯಾವ ಸಂದೇಶ ಕೊಡಕ್ ಸರ್?
ಅದಕ್ಕೆ ಪಕ್ಷ ಬಲಿಷ್ಠಗೊಂಡಿದೆ ಮಂಡಿ ಉಪಚುನಾವಣೆಯಲ್ಲಿ, ಇದೇ ಶಕ್ತಿ ಮುಂದುವರಿಬೇಕು 28ರವರೆಗೆ ಅನ್ನೋದು ಸಂದೇಶ ಕೊಡ್ಲಿಕ್ಕೆ ಮಾಡ್ತದೆ ಅಷ್ಟೇ.
ಸಿದ್ದರಾಮಯ್ಯನವ್ರ ಶಕ್ತಿ ವರ್ಚಸ್ ಹೆಚ್ಚಿಸಕ ಹೆಂಗ್ ಪಕ್ಷದ ವರ್ಚಸ್ಸು
ಇಲ್ಲ, ಪಕ್ಷದ ಶಕ್ತಿ ಅದು. ಸಿದ್ದರಾಮಯ್ಯ ಅವರು, DK Shivakumar ಅವರು, Satish Jarkiholi ಅಲ್ಲ, ಕಾಂಗ್ರೆಸ್ ಪಕ್ಷದ ಶಕ್ತಿ.
ಸರ್? ಈಗ 5 ವರ್ಷ ಸಿಎಂ ಆಗಿರಲ್ಲ ಸಿದ್ದರಾಮಯ್ಯನವರು ಅನ್ನುವಂತ ಮಾತುಗಳನ್ನ
ಸರ್,
ನೀವೆಲ್ಲ ಅದನ್ನೆಲ್ಲ ಕೇಳಿ ನಾವ್ ಎಲ್ಲಿ ಯಾವ ಉತ್ತರ ಹೇಳೋದು? ನಮ್ಗೆ ಏನ್ ಸಂಬಂಧ? ಈಗ 5 ವರ್ಷ ಇರ್ತಾರೋ 10 ವರ್ಷ ಇರ್ತಾರೋ, ಸಿದ್ದರಾಮಯ್ಯ 15 ವರ್ಷ ಇರ್ತಾರೋ, ನಮಗೆ ಹೆಂಗ್ ಹೇಳಕ್ಕಾದ ಹೇಳಿ?
ಅಲ್ಲ, ಅವ್ರು ಆರೋಪ ಮಾಡ್ತಿದಾರೆ ಸರ್.
ನಾವೇನು ಅಥಾರಿಟಿನಾ? ಏನ್ ನಮ್ ಕಡೆ ಅಧಿಕಾರ ಇದೆಯಾ ಬದಲಾವಣೆ ಮಾಡೋದಾ?
ಸರ್, ಈ ಒಂದು ಉಪಚುನಾವಣೆ
ತಡ್ರಿ ತಡ್ರಿ, ಅದಕ್ಕೆ ಉತ್ತರ ಕೊಡಿ.
ಹೇಳಿ. ನಮ್ ಕಡೆ ಅಧಿಕಾರ ಇಲ್ಲ, ನಮ್ದು ಎಷ್ಟಿದೆ ಅಷ್ಟು ಹೇಳ್ಬೋದು ನಾವು. ನೀವು ಇಲ್ಲಿದ್ದ ಕೇಳಿದ್ರೆ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದ್ದು
ಇನ್ನೇನ ಏನ್ ಮಾಡ್ಬೇಕ್ರಿ ಅದಕ್ಕೆ? ಕಾನೂನಲ್ಲಿ ಅವಕಾಶ ಇದೆ.
ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ.
ಏನೇನು ಕೇಳ್ರಿ ನೀವು, ಹಿಂಗೆ ಏನು ಉತ್ತರ ಹೇಳೋದು ನಾವು ಹೇಳಿ? ಪ್ರಾಸಿಕ್ಯೂಷನ್ ಏನ್ ಹಂಗ ಡೈರೆಕ್ಟ್ ಕೊಟ್ರ? ನಾವು ಕಾಂಗ್ರೆಸ್ನವ್ರು ಪತ್ರ ಕೊಟ್ರ ಅದಕ್ಕೆ ಹಿನ್ನೆಲೆ ಕೇಸು ಎನ್ಕ್ವೈರಿ ರಿಪೋರ್ಟ್ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕ್ಯಾಬಿನೆಟ್. ಬಹಳ ಪ್ರೊಸೆಸ್ ಆಗ್ತೈತಿ 2-3 ವರ್ಷ.
ಸಿಎಂ ಕುರ್ಚಿ ಅಂತೂ ಖಾಲಿ ಆಗಲ್ಲ, ಖಾಲಿ ಇಲ್ಲ ಸರ್ ಅದು.
ಸರ್, Shiggaon
ಸಿಎಂ ಕುರ್ಚಿ ಅಂತೂ ಬದಲಾವಣೆ ಏನಾಗಲ್ಲ.
ಇಲ್ಲ, ಅದಕ್ಕೆ ಸದ್ಯಕ್ಕೆ ಇದ್ದಾರೆ, ಮುಂದುವರೆದಿದ್ದಾರೆ. ಸಿದ್ದರಾಮಯ್ಯ ಇದಾರಲ್ಲ, ಮತ್ತೆ ಈಗೆಲ್ಲಿ ಖಾಲಿ ಇದೆ? ಸಿದ್ದರಾಮಯ್ಯ ಇದ್ದಾರೆ. ಆದ್ರೆ ಬಹಳಷ್ಟು ಮಂದಿ ಈಗಾಗಲೇ ಹೇಳಿದ್ದಾರೆ ಅವರೇ ಇರ್ತಾರಂತ. ನಾವ್ ಒಬ್ಬನೇ ಹೇಳಿಲ್ಲ, 5 ವರ್ಷ ಇರ್ತಾರ ಅಂತ ಹೇಳಿದ್ದಾರೆ. DK Suresh ಹೇಳಿದ್ದಾರೆ, ಕೇಳಿದ್ರ? ಅವರು ಹೇಳಿದ್ದಾರೆ, ಅದೇ ಅಪ್ಪ ಹೇಳಿದ್ದಾರೆ, ಸುಮಾರು ಜನ MB Patil ಹೇಳಿದ್ದಾರೆ, ಬಹಳಷ್ಟು ಜನ ಹೇಳಿದ್ದಾರೆ.
ಸಂಪುಟ ಪುನರಚನೆ ಬಗ್ಗೆ ಪರ ವಿರೋಧ, ಪುನರಚನೆ ಬಗ್ಗೆ
ಯಾರು ವಿರೋಧ ಮಾಡ್ರಿ, ಯಾರು ಪರವಾಗಿ ಯಾರಾದ್ರು
ಕೆಲವ್ರನ್ನ ಬಿಡಲಿಕ್ಕೆ ವಿರೋಧ ಇದೆ, ಕೆಲವರು ಕಂಟಿನ್ಯೂ ಮಾಡಿ ಅಂತಿದ್ದಾರೆ ಅಂತ.
ಅದಾದ ವರ್ಷ ತೀರ್ಮಾನ ಅಲ್ರಿ. ಎಲ್ಲರೂ ಆಗ್ಲಿಕ್ಕೆ ಎಲ್ಲರೂ ಇದಾರೆ, ಯಾರು ಮಾಡ್ಬೇಕು ಅನ್ನೋದು ಪ್ರಶ್ನೆ ಬರ್ತೈತೆ.
ಯೋಗೇಶ್ವರ ಲಕ್ಷ್ಮಣ ಸವದಿ ಅವರಿಗೆ ಮತ್ತೆ ಸಚಿವ ಸ್ಥಾನ ಕೊಡಬೇಕು.
ಅದೇ ನಾವು ನಮ್ ಡ್ಯೂಟಿ ಅಲ್ಲ ಯಾರಿಗೆ ಕೊಡ್ಬೇಕಂತ.
ಮಾಗಡಿ ಬಾಲಕೃಷ್ಣ ಅವ್ರು ಕೂಡ ನಮಗ್ ಕೊಡಿ ಯೋಗೇಶ್ವರ ಬದ್ಲಿ ಅನ್ನೋ ಲೆಕ್ಕಕ್ಕೆ ಮಾತಾಡಿದಾರೆ ಸರ್. ಅದಕ್ಕೆ
ಇನ್ನು ಯಾರು ಕೊಟ್ಟೇ ಇಲ್ಲ. ಕೊಟ್ಟಿಲ್ಲ ಅಂದ್ಮೇಲೆ ಜಗಳ ಎಲ್ಲಿ ಪ್ರಶ್ನೆ ಬಂತು? ಕೊಟ್ಟ ಮ್ಯಾಗ ನೋಡೋಣ ಅಲ್ಲ, ಇನ್ನೂ ಪ್ರಶ್ನೆ ಬಂದಿಲ್ಲ. ಸೊ ಸಚಿವರು ಮಾಡ್ಬೇಕ್ರಿ, ಎಲ್ಲ ಅಳದು ತೂಗಿ ಮಾಡ್ತಾರೆ.
ಸರ್, Shiggaon ಉಪಚುನಾವಣೆ ಗೆಲುವು Satish Jarkiholi ಅವರಿಗೆ ಎಷ್ಟು ಶಕ್ತಿ ಉತ್ಸಾಹ ತುಂಬಿದೆ ಸಿಎಂ ಕನಸಿಗೆ ಮುಂದಿನ?
28ಕ್ಕೆ ನೋಡಿ, ನಾವು ಮುಂಚೆನೆ ಹೇಳಿದ್ವಿ, ಈ ಚುನಾವಣೆ ಬರೋಕ್ಕಿಂತ ಮುಂಚೆ 28 ಹೇಳಿದ್ವಿ. ಇದು ಎಕ್ಸ್ಟ್ರಾ ನಮ್ಗೊಂದು ಶಕ್ತಿ ಕೊಟ್ಟಿದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ನಮ್ ಕ್ಲೇಮ್ ನಾವು 28 ಅಂತ ಹೇಳಿದ್ವಿ. Shiggaon ಚುನಾವಣೆ ಅಚಾನಕ್ ಬಂತು ಉಪಚುನಾವಣೆಯಲ್ಲಿ, ಅದ್ರ ಲಾಭ ನಾವು ಪಡೆಯುವಂತ ಪ್ರಯತ್ನ ಮಾಡಿದ್ವಿ. ನಮ್ಮ ಶಕ್ತಿ ಕೂಡ ತೋರಿಸುವಂತ ಪ್ರಯತ್ನ ಚುನಾವಣೆ ಮಾಡಿದ್ವಿ, ಅದು ಯಶಸ್ವಿ ಕೂಡ ಆಗಿದೆ.
ಸರಿ, ಚಳಿಗಾಲ ಅಧಿವೇಶನದಲ್ಲಿ ಏನೆಲ್ಲ ಇದು ಇಟ್ಕೊಂಡಿದ್ರು ಸರ್?
ಮಾಡ್ಬೇಕು. ಯಾವ ಪ್ರಮುಖ ಕಳಸಾ ಬಂಡೂರಿ ವಿಷಯ ಬಹಳ ವಿಷಯದಿಂದ ಇದೆ, ಅದು ಪ್ರಮುಖವಾಗಿರುವಂತ ವಿಚಾರ.
ಮೇನ್ ಮೇನ್ ಸರ್.
ಕೇಂದ್ರ ಸರ್ಕಾರ ಅದಕ್ಕೆ ಅನುಮತಿ ಕೊಡ್ತಾ ಇಲ್ಲ, ಯಾವುದೋ ಒಂದು ನೆಪ ಹೇಳಿ ಸುಮ್ಮನೆ ಮುಂದೂಡ್ತಿದ್ದಾರೆ. ಸೊ ಅದನ್ನ ಅವರು ಗಮನ ಹರಿಸ್ಬೇಕು, ಬಗೆಹರಿಸುವಂತ ಪ್ರಯತ್ನ ಮಾಡಬೇಕು.
ಸರ್,
ಹಿಂದೆ ಬೊಮ್ಮಾಯಿ ಯಾರಿದ್ರು?
ಬೊಮ್ಮಾಯಿ ಇದ್ದಾಗೂ ಅದಕ್ಕಾಗಿಲ್ಲ ಅಲ್ಲ. ಬೊಮ್ಮಾಯಿ ಇದ್ದಾಗ ಇದ್ರ ಪ್ರಶ್ನೆ ಕೇಳಬೇಕಾಗಿತ್ತು. ಬೊಮ್ಮಾಯಿ ಅವರು ಇದ್ರಲ್ಲ, ಅವ್ರ ಸರ್ಕಾರ ಇದ್ದಾಗ ಅದಾಗಿಲ್ಲ ಅಂದ್ಬೇಕು ಯಾರ ಮ್ಯಾಗ ಆರೋಪ ಮಾಡ್ಬೋದು? ಅದು ಲಿಂಗಾಯತರು, ಹಿಂದುಳಿದ ವರ್ಗ, ದಲಿತರಂತ ಬರೋಲ್ಲ, ಸರ್ಕಾರ, ಕಾನೂನು. ಆ ನಿಟ್ಟಿನಲ್ಲಿ ನಾವು ನ್ಯಾಯ ಒದಗಿಸ್ಬೇಕಾಯ್ತು ಹೊರತಾಗಿ ಜಾತಿ ಆಧಾರದ ಮೇಲೆ ಒದಗಿಸ್ಲಿಕ್ಕೆ ಆಗೋಲ್ಲ.
ಕುರುಬರು ಗಂಗಾ ಮತಸ್ಥರು ಮೀಸಲಾತಿ ವಿಚಾರದಲ್ಲಿ ಆಗ್ರಹಗಳನ್ನು ಇಟ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಹಾಕ್ತಿದ್ದಾರೆ. ಅಂತದ್ರಲ್ಲಿ ದೊಡ್ಡ ದೊಡ್ಡ ಸಮುದಾಯಗಳೇ ಮೀಸಲಾತಿ ಕೇಳಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅಂತ ಸರ್?
ಈಗ ಯಾರು ಕೊಟ್ರೆ ಯಾರು ಕೇಳಲಿಕ್ಕೆ ಹಕ್ಕಿದೆ, ಕೇಳಲಿಕ್ಕೆ ಹಕ್ಕಿದೆ. ಕಾನೂನು ಇತಿಮಿತಿಯಲ್ಲಿ ಮಾಡಬೇಕಾಗಿದೆ. ಏನೋ ಕೇಳ್ಬೋದು, ಸಾಕಷ್ಟೆಲ್ಲ ಕೇಳ್ತಾರೆ, ಎಲ್ಲ ಕೊಡ್ಲಿಕ್ಕೆ ಆಗೋಲ್ಲ. ಕಾನೂನಲ್ಲಿ ಅವಕಾಶ ಇದೆ, ಅದನ್ನ ಮಾತ್ರ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಚಳಿಗಾಲ ಅಧಿವೇಶನಕ್ಕೆ ಮತ್ತೆ ಬಿಸಿ ಮುಟ್ಟಲಿದೆ ಸರ್ ಇದು 2A ಮೀಸಲಾತಿ ಹೋರಾಟ.
ಇದ್ದೇ ಇರ್ತದೆ ಅದು, ಅವ್ರ ನ್ಯಾಯ ಸಿಗೋರ್ಗೆ ಹೋರಾಟ ಮಾಡ್ತಾರೆ. ಕಾನೂನಲ್ಲಿ ಎಷ್ಟು ಅವಕಾಶ ಇದೆ ನಮ್ಮ ಸರ್ಕಾರ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ವಕ್ಫ್ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಮತ್ತೊಂದು ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ಬಿಜೆಪಿ ತಯಾರಿ ಮಾಡ್ಕೊಂಡಿದೆ ವಿಜೇಂದ್ರ ಅವರ ನೇತೃತ್ವದಲ್ಲಿ. ಅದರ ಪರಿಣಾಮಗಳು ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ.
ಮೊನ್ನೆ ಹೇಳ್ಯಾರಲ್ಲ, ಇಲ್ಲೇ ಎಲ್ಲ ಹೇಳ್ಯಾರಲ್ಲ, ನಿಮ್ಮ ಮುಂದೆ ಏನೋ ಹೇಳ್ದಂಗೆ ಕಾಣ್ತೈತಿ. ಇನ್ನು ಸಾಕದ, ಏನೋ ಪರಿಣಾಮ ಬೀರಿಲ್ಲ ಚುನಾವಣೆಯಲ್ಲಿ, ನಾವು ಮುಂದೆ ಮಾಡಲ್ಲ ತಮಾಷೆ ಇಲ್ಲಿ ಹೇಳಿದಾರೆ, ಬೆಂಗಳೂರಲ್ಲಿ ಅವ್ರ ನಾಯಕರು ಹೇಳಿದ್ದಾರೆ ನಾವು ಮುಂದುವರ್ಸೋಲ್ಲ ಅಂತ. ನಾನು ಕೂಡ ನಿಮಗೆ ಕೇಳಿದ್ದೆ ಪ್ರಶ್ನೆ ಅದ, 13 ನಂತರ ಮುಂದುವರಿಸ್ತಾರೆ ಅಂತ ಕೇಳಿದ್ದೆ, ಕೇಳಿದ್ರಲ್ಲ ನಿಮಗೆ, ಇಲ್ಲೇ ಕೇಳಿದ್ದೆ. 13 ನಂತರ ವಕ್ಫ್ ವಿಚಾರ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದೆ, ಆಲ್ಮೋಸ್ಟ್ ಕ್ಲೋಸ್.
ಅಲ್ಲ, ಈಗ ಮುಂದುವರಿಸ್ತೇವೆ ಅಂತಿದ್ದಾರೆ ಸರ್ ಅವ್ರು.
ಸರ್, ಈ
ಹೋಗೋಲ್ಲ, ಟೇಕಪ್ ಆಗೋಲ್ಲ, ನೀವೇನ್ ಮಾಡೋರು?
ಹಾ.
ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲದೆ ಹೆಂಗ ಗಾಡಿ ಹೆಂಗ್ ಹೊಡ್ಯಾರ, ಹಂಗಾಗಿದೆ ಅವ್ರದ್ದು.
ಹಾ.
ಬಿಜೆಪಿ ಪೆಟ್ರೋಲ್ ಖಾಲಿ ಆಗಿದೆ. ವಕ್ಫ್ ವಿಚಾರ ಇನ್ ಮತ್ತೆ ಚುನಾವಣೆ ಬಂದಾಗ ಮಾಡ್ತಾರೆ, ಮತ್ತೆ ಈಗ ಮಾಡೋಲ್ಲ.
ಅಲ್ಲಿ ಈಗ ಮಾಡ್ತೀವಿ ಏನಾಗುತ್ತೆ ಸರ್?
ಯಾವ್ದಾರ ಚುನಾವಣೆ ಬಂದ್ರೆ ಮತ್ತೆ ಯಾವಾಗ ಮಾಡ್ತಾರೆ, ಈಗ ಮಾಡೋಲ್ಲ.
ಬಟ್ ಚುನಾವಣೆಗೋಸ್ಕರ ಬಳಸ್ತಾರೆ.
ಚುನಾವಣೆಗೋಸ್ಕರ ಅವೆಲ್ಲ ರಿಸರ್ವ್ ಇಡ್ತಾರ ಅವರು, ಅವಾಗ ಮಾಡ್ತಾರೆ. ಈಗೇನು ಮಾಡಲ್ಲ, ಈಗ ಶಾಂತಿ. ಈಗ ಯುದ್ಧ ಮುಗೀತು, ಎಲ್ಲ ಮುಗೀತು, ಶಸ್ತ್ರ ತ್ಯಾಗ ಮಾಡಿ ರೆಸ್ಟ್. ಈಗ
ಗಾಡಿ ಗ್ಯಾರೇಜ್
ಓವರಾಲಿಂಗ್ ಮಾಡಿ ಗ್ಯಾರೇಜ್ ದಲ್ಲಿ ಎಲ್ಲ 4 ಟೈರ್ ತೆಗೆದು ಅದನ್ನೆಲ್ಲ ರಿಪೇರ್ ಮಾಡಿ ಗ್ರೀಸ್ ಹಾಕ್ಬೇಕು, ಓವರಾಲಿಂಗ್ ಮಾಡ್ಬೇಕು. ಏ ಇರ್ಲಿಲ್ಲ, ಇಲ್ಲ, ಏನಾಗಲ್ಲ,
ಏ ತಡಿಪ, ಇಲ್ಲ.
ಹಾ
ಏನಾಗಲ್ಲ, ಇಲ್ಲ, ಇಲ್ಲ.
ಸರ್, ಈ ಉಪಚುನಾವಣೆ ಒಳಗಡೆ ಕಾಂಗ್ರೆಸ್ ಗೆಲುವಿಗೆ ಪ್ರಮುಖ
ಇಲ್ಲಿವರೆಗೆ ಅವರು ಬಿಜೆಪಿ ಬೆಂಬಲಿಸ್ತಾ ಇದ್ರು, ಅವರನ್ನ ನಾವು ಈ ಕಡೆ ಮನಸ್ಸನ್ನ ಒಲಿಸುವಂತ ಪ್ರಯತ್ನ ಮಾಡಿ ಯಶಸ್ವಿ ಆಗಿದ್ವಿ. ಆ ಕಾರಣಕ್ಕಾಗಿ ನಾವು ಗೆದ್ದಿದ್ವಿ. ಓಕೆ, ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಸೆ ಇದೆ, ಅಧ್ಯಕ್ಷ ಆಗ್ಲಿಕ್ಕೆ ಆಸೆ ಇದೆ, ಮಂತ್ರಿ ಆಗ್ಲಿಕ್ಕೆ ಆಸೆ ಇದ್ದೇ ಇದೆ. ಆದರೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು, ಪಕ್ಷ ತೀರ್ಮಾನವೇ ಅಂತಿಮ. ಹಿಂದಕ್ಕೆ CM ಅಂತ ಕೂಡ ಬಹಳಷ್ಟು ಓಡಾಡಿತು, ಈಗ ಅಧ್ಯಕ್ಷ ಅಂತ ಓಡಾಡ್ತಾ ಇದೆ. ಅದು ನಮ್ಮ ಉತ್ಸಾಹ ಅಷ್ಟೇ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕಾಯ್ತು, ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ. ಸೊ ನಾವೆಲ್ಲ ಕಾದ್ ನೋಡ್ಬೇಕಷ್ಟೇ.
ಸರ್, ನೀವೇನಾದ್ರೂ ಹೈಕಮಾಂಡ್
ಇಲ್ಲ ಇಲ್ಲ, ನಾವೇನು ಯಾರಿಗೆ ಒತ್ತಾಯ ಮಾಡ್ತಾ ಇಲ್ಲ ಅಥವಾ ನಮಗೆ ಆಸೆನೂ ಇಲ್ಲ. ಸೊ ಈಗೆಲ್ಲ ಚುನಾವಣೆ ಗೆಲ್ಲಿಸಿದೀವಿ, ತೃಪ್ತಿ ಇದೆ. ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದೀವಿ, ತೃಪ್ತಿ ಇದೆ. ಅಲ್ಲಿಗೆ ನಾವು ಹೆಚ್ಚು ಗಮನ ಹರಿಸ್ತಾ ಇದೀವಿ.
ಅಹಿಂದ ನಾಯಕರಿಗೆ ಕೊಡಬೇಕು ಅನ್ನುವಂತ ಒತ್ತಾಯ ಇದೆ ಸರ್. ನೀವು ಯಾವ ರೀತಿ
ಇದೇ ಒತ್ತಾಯ ಅದೇ ಹೇಳಿದಿಲ್ಲ, ಒತ್ತಾಯ ಇದ್ರೂ ಕೂಡ ಅಂತಿಮವಾಗಿ ನಮ್ಮ ವರಿಷ್ಠರು ತೀರ್ಮಾನ ಮಾಡಬೇಕು, ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ಅದರಿಂದ ಆಗುವಂಥ ಲಾಭಗಳೇನು, ಇದೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ನೇಮಕ ಮಾಡ್ತಾರೆ.
ಅಧಿಕಾರ ಹಂಚಿಕೆ ಅನ್ನುವಂಥ ವಿಚಾರ ಬಂದಾಗ ಸರ್, ಉತ್ತರ ಕರ್ನಾಟಕ ಯಾವಾಗಲೂ ಅನ್ಯಾಯ ಆಗ್ತಾನೆ ಇದೆ. ಇದ್ರ ಬಗ್ಗೆ ಯಾರು ಧ್ವನಿನೇ
ಎಲ್ಲ ಅನ್ಯಾಯ ಸಾಕಷ್ಟು ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಲಿ ಎಲ್ಲ ಮಂತ್ರಿಗಳು ಇದೀವಿ ನಾವು ಈ ಸಾರಿ. ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಒಳ್ಳೆ ಖಾತೆಗಳನ್ನ ಕೊಟ್ಟಿದ್ದೀವಿ ಸರ್ಕಾರ ಈ ಸಾರಿ.
ಸರ್, 2028ರ ತನಕ ರೇಸ್ ನಿಲ್ಲಿಲ್ಲ ಅಂತ ಹೇಳಿದ್ರಿ ನೀವು.
ಸಿಎಂ
ಹೌದು, ಕರೆಕ್ಟ್. ಈಗ ಅದನ್ನೇ ಹೇಳ್ತೀನಿ, ಮತ್ತೆ ರೇಸ್ವರೆಗೆ ಇಲ್ಲ ಅಂತ ಹೇಳಿದ್ವಿ, ಮುಂದೆ ನಮ್ಮ ತೇರ್ ಅಂತ ಹೇಳಿದ್ರಿ.
ಡಿಸೆಂಬರ್ 5 ಸಿದ್ದರಾಮ ಸಮಾವೇಶ ಏನ್ ಮಾಡ್ತಾ ಇದ್ದಾರೆ ಸರ್?
ಇಲ್ಲ, 8 ಅಂತ ಹೇಳಿದಾರೆ, ಇನ್ನೂ ಕನ್ಫರ್ಮ್ ಇಲ್ಲ. 8ಕ್ಕೆ CM ಅವರು ಬರ್ಬೋದು, ಇನ್ನೂ ಕನ್ಫರ್ಮೇಶನ್ ಇಲ್ಲ. ಇಲ್ಲಾಂದ್ರೆ ಮತ್ತೊಂದು ಸಾರಿ ಬರ್ತಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ ಅಂತ ಆ ಸಮಾವೇಶ ಸರಿ ಸರಿ, ಯಾರೋ
ಯಾಕೆ?
ಹಾಸನದಲ್ಲಿ ಸಮಾವೇಶ ಮಾಡುವ ಮುಖಾಂತರವಾಗಿ ಸಿದ್ದರಾಮೋತ್ಸವ ಮಾದರಿಯಲ್ಲಿ ಬಲ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಸರ್.
ಮಾಡೋದು ಬೇಡ.
DK Shivakumar ಅವರು ಬೆಂಬಲಿಗರು ಹೈಕಮಾಂಡ್ ಪತ್ರ ಬರೆದಿದ್ದಾರೆ.
ಯಾರು ಹೇಳ್ರಿ, ಎಲ್ಲಿದೆ ಪತ್ರ?
ಪತ್ರ ವೈರಲ್ ಆಗಿದೆ ಸರ್, ಆಲ್ರೆಡಿ ಸುದ್ದಿ ಆಗಿದೆ, ಸುದ್ದಿ ಆಗಿದೆ ಸರ್.
ವೈರಲ್ ಆಗಿದೆ ಸರ್ ಎಲ್ಲ ಕಡೆ.
ಯಾರಿಗೆ ಬರೆದ್ರು, ಯಾರು ನೋಡಿದ್ರು, ಅದ್ರ ಮ್ಯಾಗ ಆಕ್ಷನ್ ಯಾರು ತಗೋರ್ಬೇಕಲ್ಲ. ಏನೋ ಒಂದು ವಾಟ್ಸಪ್ ತಗ ಬಂದ್ರ ಅದು ಇಡೀ ಪಕ್ಷದ ನಿರ್ಧಾರ ಆಗೋಲ್ಲ ರೇ. ಅಧ್ಯಕ್ಷ ಇದ್ದಾರೆ, CM ಇದ್ದಾರೆ, ಅವ್ರು ಅದನ್ನ ತೀರ್ಮಾನ ಮಾಡ್ತಾರೆ, ಎಲ್ಲಿ ಮಾಡ್ಬೇಕು, ಯಾವಾಗ ಮಾಡ್ಬೇಕಂತ.
ಪಕ್ಷದಲ್ಲಿ.
ಸರ್, ಈ ಪಣ ಬಡದಾಟ ಅನ್ನೋದು ಬೂದಿ ಮುಚ್ಚಿದ ಕೆಂಡದಂಗಿದೆ ಕಾಂಗ್ರೆಸ್ನಲ್ಲಿ, ಇದು ಹೊರಗೆ ಬರ್ತಾ ಇಲ್ಲ. ಈಗ DKC versus Siddaramaiah ಅವರಾಗುತ್ತೆ ಒಂದ್ಸರಿ.